ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದಲ್ಲಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಯೋಜನೆಗಳನ್ನು ಮಂಜೂರು ಮಾಡಿಸಿ ಬಜೆಟ್ ಪುಸ್ತಕದಲ್ಲಿ ಘೋಷಣೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ನಾಗರಿಕರ ಪರವಾಗಿ ಅಭಿನಂದನಾ ಸಮಾರಂಭ ಜರುಗಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ ರಾಯರೆಡ್ಡಿ ಅವರು, ಹದಿನಾರನೇ ಬಜೆಟ್ ಮಂಡಿಸಿದ್ದು ಇದೊಂದು ಐತಿಹಾಸಿಕ, ಎಲ್ಲ ವರ್ಗಕ್ಕೂ ಕೊಡುಗೆಗಳನ್ನು ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ವೀರನಗೌಡ ಪೊಲೀಸ್ ಪಾಟೀಲ್, ಕರಿಬಸಪ್ಪ ನಿಡಗುಂದಿ, ಯಂಕಣ್ಣ ಯರಾಶಿ, ವಿವಿಧ ಇಲಾಖೆ ಅಧಿಕಾರಿಗಳು, ವಿವಿಧ ಗಣ್ಯರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ನಾವು ದಿಟ್ಟ ತೀರ್ಮಾನ ತೆಗೆದುಕೊಂಡು ಎಂಟು ಸಾವಿರ ಕೋಟಿ ಇಟ್ಟಿದ್ದೇವೆ ಭೂಮಿಯನ್ನು ಖರೀದಿ ಮಾಡಲಿಕ್ಕೆ ಈ ವರ್ಷ. ಏನು ಸಣ್ಣ ಅಮೌಂಟ್ ಇದು? ತದನಂತರ ಒಂದು ಎಂಟು ಸಾವಿರ ಕೋಟಿಗೆ ಎಮ್ ಎಲ್ ಎಗಳಿಗೆ ಕೊಡ್ತಾ ಇದ್ದಾರೆ, ಐವತ್ತೈವತ್ತು ಕೋಟಿ ನಿಮ್ಮ ನಿಮ್ಮ ವಿಧಾನಸಭಾ ಕ್ಷೇತ್ರದ ಕೆಲಸ ಮಾಡ್ರಿ ಅಂತೇಳಿ. ಅದನ್ನು ನಾವು ಹೇಳಿದ್ದೇವೆ. ಇಲ್ಲೇ ಹದಿನಾರು ಸಾವಿರ ಕೋಟಿ ಉಂಟು. ಇದಾದ ಮೇಲೆ ಕೃಷಿ ಹೊಂಡಗಳು ರೈತರ ಸಲುವಾಗಿ ಮತ್ತೆ ಮಾಡ್ತಾ ಇದ್ದೀವಿ. ಕೆಲವು ಸಬ್ಸಿಡಿಗಳು ಹದಿನೆಂಟು ಸಾವಿರ ಕೋಟಿ ರೂಪಾಯಿ. ಹಿಂದೆ ಆರ್ಥಿಕ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಇವತ್ತು ಮುಖ್ಯಮಂತ್ರಿಗಳಾಗಿ ಒಂದು ಜನಪರವಾದಂಥ ವಿಚಾರಗಳನ್ನು ಇಟ್ಟುಕೊಂಡು ರಾಜಕೀಯದನ್ನು ಮತ್ತು ಸಾಮಾಜಿಕ ಕೆಲಸವನ್ನು ಮಾಡಿದಂಥವ್ರು ಸಿದ್ದರಾಮಯ್ಯ. ನಾನು ಸಿದ್ದರಾಮಯ್ಯನವರ ಎಂಬತ್ತ ನಾಲ್ಕನೇ ಸಾಲಿನಿಂದಾನೇ ಗೊತ್ತು. ನಾನು ಎಂಬತ್ತೈದರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕ ಆದೆ. ಹೀಗಾಗಿ ಕಳೆದ ನಲವತ್ತು ವರ್ಷಗಳಿಂದ ನನ್ನ ಮತ್ತು ಸಿದ್ದರಾಮಯ್ಯವರ ವೈಯಕ್ತಿಕ ಬಾಂಧವ್ಯ ಗಟ್ಟಿಯಾಗಲಿಕ್ಕೆ ಕಾರಣ ಅಧಿಕಾರ ಅಲ್ಲ, ನಮ್ಮ ವಿಚಾರಗಳು. K B J N L M D, chief engineer, D C ಎಲ್ಲರೂ ಹಳ್ಳಿ ಹಳ್ಳಿ ಅಡ್ಡಾಡಿದ್ವಿ. ಲ್ಯಾಂಡ್ ಬನ್ನಿಕೊಪ್ಪದವ್ರಿಗೆ ಕೆರೆ ಅದಾವ, ಅವೆಲ್ಲ ಕ್ಲಿಯರ್ ಆತಿ. ಅದಕ್ಕೆ ಹಾಕ್ತಾರೆ ಕೆರೆ ತುಂಬಿಸೋದು ಯೋಜನೆ start in the month of April tender ಆಗುತ್ತೆ. ಎರಡನೇ ಹಂತದಲ್ಲಿ ಹೊಸ ಕೆರೆಗಳನ್ನು ಲ್ಯಾಂಡ್ ಖರೀದಿ ಮಾಡೋಕ್ಕೆ ಟೈಮ್ ಬೇಕು ನಮಗೆ. ಒಂದು ಮತ್ತು ಬೇರೆ ಬೇರೆ ಎಲ್ಲ ಕೆಲಸಗಳು. ಒಂದು ಪಾಠೋಲ್ ತೋರಿಸ್ರಿ ನಮ್ಮ ತಾಲೂಕಿನಾಗ. ಏ ತೋರ್ಸಪ್ಪ, ಯಾವತ್ತಾರ ಬದ್ಲಿ ತಾಲೂಕು ಹೋರು ಅಡ್ಡಾಡಿ ಬರ್ರಿ ಇಟ್ಟು ಮಾಡಿದ್ದೇವೆ. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಇವತ್ತು ನರ್ಸಿಂಗ್ ಕಾಲೇಜ್ ಮಾಡಬೇಕಾಗಿತ್ತು. ಭಾಳ ಜನ ಕೇಳಿದ್ರು ಹೋದ ಸಾರಿ. ಅದಕ್ಕೊಂದು ಬಿ ಎಸ್ ಸಿ ನರ್ಸಿಂಗ್ ಯಲಬುರ್ಗಾಕ್ಕಾಗಲಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಗಮನ ಕೊಟ್ವಿ. ಮೊನ್ನೆ ಅಲ್ಲೇ ಕಮಿಟಿ ಬಂದು ರಿಪೋರ್ಟ್ ಕೊಟ್ಬಿಟ್ರು ಅವರು. ಏನಪ್ಪ ಕೊಟ್ಟು ಹೋದ್ರಿಲ್ಲ, ಆಯ್ತು ಸ್ಯಾಂಕ್ಷನ್. ಈಗ ಬಜೆಟ್ನೇ ಬಂತು, ಮಾರ್ಚ್ ಮೂವತ್ತೊಂದರೊಳಗೆ ಅಥವಾ ಏಪ್ರಿಲ್ ಹದಿನೈದರೊಳಗೆ ಜೀವ ಆಗ್ತದೆ ಸರ್ಕಾರಿ ಆದೇಶ. ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಮಾಡ್ಬೇಕದನ್ನು. ಅದಕ್ಕೊಂದು ಹತ್ತು ಎಕರೆ ಜಮೀನು ಕೊಡಿಸ್ರಿ ಅಂತ ಹೇಳಿದ್ದೀನಿ. ಸ್ವಲ್ಪ ನಮ್ಮ ರಾಘಣ್ಣ ಸಹಾಯ ಮಾಡ್ತಾ ಇದ್ದಾನೆ. ಜಮೀನು ತಗೊಳ್ತಾ ಇದ್ದೀವಿ. ಆರು ಕೋಟಿ ರೂಪಾಯಿ ಹತ್ತು ಕೋಟಿ ರೂಪಾಯಿ ಕಟ್ಟಡಕ್ಕೂ ಕೊಡ್ತೇವೆ. ಸಾಧ್ಯ ಸಾಧ್ಯತೆ ಇಲ್ಲಿ ಟೆಂಪ್ರರಿ ಸ್ಟಾರ್ಟ್ ಮಾಡಿಸ್ತೇವೆ. ಒಂದು B S C nursing ಹೋಮ್ಗೆ ಕಾಲೇಜ್ಗೆ ಒಂದು ವರ್ಷಕ್ಕೆ ಒಂದೂವರೆ ಕೋಟಿ ರೂಪಾಯಿ ಸ್ಯಾಲ್ರಿ ಆಕೈತಿ. ನೀವು ಅನ್ಕೋಬೋದು ಏನ್ರಿ ಕಾಣಿಸ್ಬಿಡ್ರಿ ಪ್ರತಿ ವರ್ಷ ಒಂದೂವರೆ ಕೋಟಿ.